ಹಾಸನದಲ್ಲಿ MG ರಸ್ತೆಯಲ್ಲಿರುವ ರಾಘವೇಂದ್ರ ಸ್ವಾಮಿ ಮಠದ ಪಕ್ಕ ಐನೆಟ್ ಕಂಪ್ಯೂಟರ್ ಸೆಂಟ್ರಲ್ಲಿ ವಿಜಯ್ ಕುಮಾರ್ ಅನ್ನೋರಿಗೆ ಕೆಲವರು ಕಿಡಿಗೇಡಿಗಳು ಹಲ್ಲೆ ಮಾಡಿರ್ತಾರೆ. ಅಂಗಡಿಗೆ ನುಗ್ಗಿ ಹೊಡೆದು, ಗ್ಲಾಸ್ ಎಲ್ಲ ಹೊಡೆದು, ಗ್ಲಾಸ್ನಲ್ಲೆಲ್ಲ ತಿವಿದು ಹಲ್ಲೆ ಮಾಡಿದ್ದಾರೆ. ಹಾಗೆ ಅಲ್ಲಿದ್ದಂಥ ಕಾಂಗ್ರೆಸ್ ಇದು ಸಾರಿ RSS ಮುಖಂಡರುಗಳು, ಕೆಲವು ಕಾರ್ಯಕರ್ತರಿದ್ದವರು, ಅವ್ರಿಗೂ ಕೂಡ ಹೊಡೆದು ಹಲ್ಲೆ ಮಾಡಿ ಅವರನ್ನು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಸೇರ್ಪಡೆ ಮಾಡಿರ್ತಾರೆ. ಆ ಹಾಸ್ಪಿಟ್ಲಿಗೆ ನಿನ್ನೆ ಮಾಜಿ ಪ್ರಧಾನಮಂತ್ರಿಗಳು ಪ್ರಜ್ವಲ್ ರೇವಣ್ಣವರು, ಸೂರಜ್ ರೇವಣ್ಣವರು ಹಾಗೂ ಎಲ್ಲ ನಮ್ಮ ಬ್ರಾಹ್ಮಣ ಸಂಘದ ಮುಖಂಡರುಗಳು, ಎಲ್ಲ ಹಿಂದೂ ಕಾರ್ಯಕರ್ತರು ಅಲ್ಲಿಗೆ ಹೋಗಿ ಭೇಟಿ ಕೊಟ್ಟು ಅವರ ಆರೋಗ್ಯವನ್ನು ವಿಚಾರಿಸಿ ಬಂದಿರ್ತಾರೆ. ಈಗ ಇನ್ನು ಕೆಲವೇ ದಿನಗಳಲ್ಲಿ ಮೋದಿ MP election ಇದೆ. ಕರ್ನಾಟಕ ಇಂಡಿಯಾ ದೇಶದ ಪ್ರಧಾನಮಂತ್ರಿ ಹುದ್ದೆಗೆ ಎಲೆಕ್ಷನ್ ನಡೀತಿದೆ. ಆ ಎಲೆಕ್ಷನ್ಗೆ ಇವರೆಲ್ಲ ಕೆಲಸ ಮಾಡ್ತಿದ್ರು NDA ಪರವಾಗಿ. ನಾನು ಕೂಡ NDA ಪರವಾಗಿ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಕೆಲಸ ಮಾಡ್ತಿದ್ದೀವಿ. ಒಟ್ಟಾಗಿ ನಾವೆಲ್ಲ ಒಟ್ಟಾಗಿ ಮಾಡ್ತಿದ್ದೀವಿ. ಇದರಲ್ಲಿ ಯಾವುದೂ ವ್ಯತ್ಯಾಸ ಇಲ್ಲದೆ ಮಾಡ್ತಾಯಿದ್ರು. ಅವರು ಕೂಡ, ವಿಜಯ್ ಅವರು ಕೂಡ ಮಾಡ್ತಾಯಿದ್ರು. ಯಾವ ಕಾರಣಕ್ಕೆ ಹೋಗಿ ವಿಜಯ್ ಅಂಗಡಿಗೆ ಅವ್ರು ಹೊಡೆದು ಹಲ್ಲೆ ಮಾಡಿದ್ದಾರೆ ಗೊತ್ತಿಲ್ಲ. ಅವ್ರನ್ನ ಸೂಕ್ತ ಕ್ರಮ ಜರುಗಿಸ್ತಕ್ಕದ್ದು ಪೊಲೀಸ್ನವರು FIR ಮಾಡಿದ್ದಾರೆ. ಅದು ಸರಿಯಾದ ರೀತಿಯಲ್ಲಿ FIR ಮಾಡಿಲ್ಲ. ಹಾಗೆ ಬ್ರಾಹ್ಮಣ ಸಮುದಾಯ, ಅರಕಲಗೂಡು ತಾಲೂಕು ಹಾಗೂ ಹಾಸನ ಜಿಲ್ಲೆ ಬ್ರಾಹ್ಮಣ ಸಮುದಾಯಕ್ಕೆ ಭಾಳ ನೋವಾಗಿದೆ ಈ ವಿಚಾರವಾಗಿ. ಯಾಕೆಂದರೆ ಆ ಹುಡುಗ ಯಾವ ವಿಚಾರಕ್ಕೂ ಹೋಗ್ತಿರಲಿಲ್ಲ, ಯಾವ ಗಲಾಟೆಗೆ ಹೋದವನಲ್ಲ, ಒಬ್ರಿಗೆ ಬೈದವನಲ್ಲ. ಯಾವ ಕಾರಣಕ್ಕಾಗಿ ಅವ್ರು ಹೊಡೆದಿದ್ದಾರೆ ಅನ್ನೋದು ಗೊತ್ತಿಲ್ಲ. ಇದನ್ನು ವಿಚಾರಿಸಿ ಯಾರು ಕಿಡಿಗೇಡಿಗಳು ಅದನ್ನು ಮಾಡಿದ್ದಾರೆ ಅವರನ್ನು ಕರ್ಕೊಂಬಂದು FIR ಮಾಡಿ ಅವ್ರಿಗೆ ಸೂಕ್ತವಾದ ಕ್ರಮವನ್ನು ಜರುಗಿಸಿದಾಗ ಮಾತ್ರ ಅಂಬೇಡ್ಕರ್ ಬರೆದಿರುವಂಥ ಪ್ರಜಾಪ್ರಭುತ್ವಕ್ಕೆ ಇದು ಏನಾಯಿತು ಅಂದರೆ ಹಿಟ್ಲರ್ ರಾಜಕಾರಣ ಆದಂಗಾಯಿತು. ನೀವು ಅವ್ರಿಗೆ ಮಾಡಬೇಡಿ, ನಾವು ಇವ್ರಿಗೆ ಮಾಡ್ತೀವಿ, ನೀವು ಅವ್ರಿಗೆ ಮಾಡಿ ಅಂದಂಗೆ ಆಗಿದೆ. ಇದು ಆಗಬಾರ್ದು. ಅದು ಯಾರೇ ತಪ್ಪು ಮಾಡಿದ್ರು ನಾವು ಎಲ್ಲ ಮುಖಂಡರುಗಳು, ಎಲ್ಲ ಪಾರ್ಟಿಯ ಮುಖಂಡರುಗಳು ಅದನ್ನು ಯಾತಕ್ಕೆ ಮಾಡಿದ್ದಾರೆ, ಯಾರು ಮಾಡಿದ್ದಾರೆ ಅಂತ ಹೇಳಿ ಅವ್ರನ್ನ ಶಿಕ್ಷೆ ಕೊಡಿಸೋವಂಥ ಕೆಲಸ ಮಾಡಬೇಕು ಅಂತ ತಮ್ಮಲ್ಲಿ ಬೇಡ್ಕೋತೀವಿ.
ಸಂಘ ಪರಿವಾರದಲ್ಲಿ ಅವತ್ತಿಂದಲೂ ಬೆಳ್ಕೊಂಡು ಬಂದಿದ್ದೀನಿ. ವಿಶ್ವ ಹಿಂದೂ ಪರಿಷತ್ ಜವಾಬ್ದಾರಿ ತಗೊಂಡಿದ್ದವನು, ಬಿಜೆಪಿ ಜವಾಬ್ದಾರಿ ತಗೊಂಡಿದ್ದವನು, ಬಿಜೆಪಿನ ಇಲ್ಲಿ ಹುಟ್ಟಾಕಲಿಕ್ಕೆ ಬಹಳ ಪ್ರಯತ್ನ ಪಟ್ಟವನು ನಾನು ಒಬ್ಬ. ಜೊತೆಗೆ ಜನತಾದಳದಲ್ಲಿದ್ದಂಥ ಸಂದರ್ಭದಲ್ಲೂ ಕೂಡ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ನಾನೊಬ್ಬ ಬ್ರಾಹ್ಮಣ ಇರ್ಬೋದು, ಮೈನಾರಿಟಿ ಮೈನಾರಿಟಿ ನಾನು ಇರ್ಬೋದು, ಆದರೆ ನಾನು ಯಾವತ್ತೂ ಬ್ರಾಹ್ಮಣ ಅಂತ ಯಾರು ನೋಡಿಲ್ಲ ಇದುವರೆಗೆ. ನಾಳೆ ದಿವಸ ಇದೇ ಥರ ಆಯಿತು ಅಂದ್ರೆ ನಾಳೆ ನನ್ನ ಮೇಲೆ ಕೈ ಮಾಡಲ್ಲ ಅಂತ ಏನು ಗ್ಯಾರಂಟಿ? ಇದು ನಮಗೆ ಬಂದಿರತಕ್ಕಂಥ ನೋವು. ಇದು ನಮ್ಮ ಸಮುದಾಯಕ್ಕೆ ನಮಗೆ ಅವಮಾನ ಅನ್ನೋ ರೀತಿಯಲ್ಲಿ ನಾವು ತಿಳ್ಕೊಂಡಿದ್ದೀವಿ ಇದನ್ನ. ನಾವು ಇದನ್ನು ಖಂಡಿಸ್ತಾ ಇದ್ದೀವಿ ಇದನ್ನ.
ನಾಳೆ ಯಾವ ರೀತಿಯಲ್ಲಿ ನಾವು ಈ ಪ್ರಜಾಪ್ರಭುತ್ವ ಇದೆ ಅಂತ ಹೇಳಿ ನಾವು ಹೋರಾಟ ಮಾಡ್ತೀವಿ, ಒಬ್ಬೊಬ್ಬರೇ ಹೋಗ್ತೀವಿ, ಒಬ್ಬೊಬ್ಬರೇ ನಾವು ಗ್ರಾಮ ಪಂಚಾಯತ್ ಗ್ರಾಮದೊಳಗೆ ಹೋಗ್ತೀವಿ, ಕೆಲಸ ಮಾಡ್ತೀವಿ. ಇದುವರೆಗೆ ಯಾವತ್ತೂ ನಮಗೆ ಈ ರೀತಿ ಒಂದು ಸ್ಥಿತಿ ನಾವು ಊಟ ಮಾಡಿಲ್ಲ. ಹೀಗೆ ಬಂದು ಆಗಿಲ್ಲ ಅಂತ ಏನು ಗ್ಯಾರಂಟಿ? ಅದರಿಂದ ದಯಮಾಡಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದಿಷ್ಟೇ, ನೀವೇನು ನೀವು ಪ್ರಸ್ತುತ ರಿಪೋರ್ಟ್ ಮಾಡ್ತಿದ್ದೀರಿ, ಮುಂದೆ ಈ ಥರ ಆಗದೇ ಇರ್ತಕ್ಕಂಥ ರೀತಿಯಲ್ಲಿ ನೀವು ಇದನ್ನು ಒಂದು ಜಾಗರೂಕತೆ ಕೊಡಬೇಕು. ಹಿಂದೂಗಳ ಒಂದು ಸಂಕಷ್ಟಕ್ಕೆ ಇದು ಪರಿಪೂರ್ಣ ಆಗಬೇಕು. ಇದು ಹೌದಪ್ಪ, ನಮ್ಮನ್ನು ಕೇಳೋ ಇದ್ದಾರೆ ಅಂತಕ್ಕಂಥ ಭಾವನೆ ಬರಬೇಕು. ಇದು ನಮ್ಮ ಕಳಕಳಿ ಪ್ರಾರ್ಥನೆ.